अत्यतिष्ठद्दशाङ्गुलम् पुरुष एवेदगुं सर्वम् यद्भूतं यच्च।
Hi hello welcome back to my YouTube channel. ನಾನು ಹೇಳಿದ್ದೆ ವೀಟ ರಾಗಿದು ಮಾಡಬೇಕಾದ್ರೆ ಮಲ್ಟಿಗ್ರೇನ್ ಮಿಕ್ಸ್ದು ನಾನು ವೀಡಿಯೋ ಮಾಡ್ತೀನಂತ, ಇವತ್ತು ಮಾಡ್ತಾಯಿದ್ದೀನಿ. ಗುರುವಾರ ಆಗಿರೋದ್ರಿಂದ ನಾನು ಪೂಜೆ ಎಲ್ಲ ಮುಗಿಸಿದ್ದೀನಿ. ಆಲ್ಮೋಸ್ಟು ಟೈಮ್ ಇವಾಗ ನೈನ್ ತರ್ಟಿ ಫೈವ್ ಏನೋ ಆಗಿದೆ. ಸೊ ಇವಾಗ ನಾನು ಏನು ಎಷ್ಟೆಷ್ಟು ಕ್ವಾಂಟಿಟಿ ಹಾಕ್ತೀನಿ, ಏನೇನು ಐಟಮ್ ಹಾಕ್ತೀನಿ, ತರ್ಟಿ ಫೈವ್ ಪ್ಲಸ್ ಐಟಮ್ ಹಾಕ್ತಿದ್ದೀನಿ. ಸೊ ಯಾವ ಥರ ಅದನ್ನು ನಾನು ಎಲ್ಲದನ್ನು ರೆಡಿ ಮಾಡ್ಕೋತೀನಿ, ಯಾವ ಥರ ಅದನ್ನು ಫ್ರೈ ಮಾಡ್ಕೋತೀನಿ, ಏನೇನು ಐಟಮ್ ಅನ್ನೋದನ್ನು ನಾನು ತೋರಿಸ್ತೀನಿ. ಸೊ ಬನ್ನಿ, ಯಾವ ಥರ ನಾನು ಮನೇಲೇ ಮಾಡೋದ್ರಿಂದ ನಿಮಗೂ ಒಂದು ಏನಂತಾರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಯಾ ನೀವು ಬೈ ಮಾಡಿ ನೀವೂ ಅದನ್ನು ತೊಗೋಬೋದು ಅಂತಲೇ ಹೇಳ್ಬೋದು. ಸೊ ಇವಾಗ ಆಲ್ಮೋಸ್ಟ್ ಪ್ರಾಡಕ್ಟ್ ಎಲ್ಲ ಖಾಲಿಯಾಗಿದೆ, ಇನ್ನು ಎರಡು ಪ್ಯಾಕೆಟ್ ಏನೋ ಇದೆ. ಸೊ ಹಾಗಾಗಿ ಎಲ್ಲದನ್ನು ರೆಡಿ ಮಾಡ್ಕೋಬೇಕು, ತೊಗೊಂಡು ಬಂದಿದ್ದೀನಿ. ಇವಾಗ ಎಷ್ಟೆಷ್ಟಂತ ನಾನು ಎಲ್ಲದನ್ನು ಒಂದು ಕಡೆ ರೆಡಿ ಮಾಡಿಕೊಂಡು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಾನು ತೋರಿಸ್ತೀನಿ. ಸೊ ಇದಾಗಿತ್ತು ಇವತ್ತಿನ ವೀಟ ರಾಗಿ ಪ್ರಾಡಕ್ಟು. ಸೊ ಬನ್ನಿ ನೋಡೋಣ ಯಾವ ಥರ ಅಂತ. ಸೊ ಇವಾಗ ನಾನು ಬಟಾಣಿ, ಅಗಸೆ ಬೀಜ ಮತ್ತು ಉದ್ದಿನಕಾಳು ಕಪ್ಪದು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹೆಸ್ರು ಕಾಳು ಸೇರಿಸ್ಕೊಳ್ಳೋಣ. ಹೆಸ್ರು ಕಾಳು, ತೊಗರಿಬೇಳೆ, ಮಸೂರ್ ದಾಲ್, ರಾಜ್ಮಾ, ಜಮ್ಮು ಚಿತ್ರ ರಾಜ್ಮಾ, ಇದು ರೆಡ್ ರಾಜ್ಮಾ, ಇದು ಶೇಂಗಾ ಬೀಜ, ಇದು ಕಾರ್ನ್, ಚಿಯಾ ಸೀಡ್ಸ್, ಇದು ಬಂತು ಸನ್ಫ್ಲವರ್ ಸೀಡ್ಸ್. ವಿಡಿಯೋ ಲೆಂತಿ ಆಗ್ಬೋದು. ವಾಟರ್ ಮೆಲನ್. ಸೊ ಎಲ್ಲ ಹಾಕಾದ್ಮೇಲೆ ನಾನು ವಿಡಿಯೋ ಮಾಡ್ತೀನಿ. ಇದು ಮಿಲೆಟ್ಸು, ಇದನ್ನು ಫ್ರೈ ಮಾಡ್ಕೊಳ್ಳುವಾಗ ನಾನು ವಿಡಿಯೋ ಮಾಡ್ತೀನಿ. ವಿಡಿಯೋ ಲೆಂತ್ ಆದರೆ ನಿಮಗೂ ನೋಡೋದಕ್ಕೆ ತುಂಬ ಕಷ್ಟ ಆಗ್ಬೋದು. ನಾನಿಲ್ಲಿ ಗೋಡಂಬಿ ಹಾಕೋತಿದ್ದೀನಿ, ಬಾದಾಮಿನೂ ಹಾಕೋತೀನಿ. ಅದನ್ನೆಲ್ಲ ನಾನು ಹುರಿದಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಫ್ರೈ ಮಾಡಾದಮೇಲೆ ನೆಕ್ಸ್ಟು ರಾಗಿನೂ ಫ್ರೈ ಮಾಡ್ಕೋಬೇಕು. ಇದನ್ನೆಲ್ಲ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಎಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ನಾನು ನಿಮಗೆ ತೋರಿಸ್ತೀನಿ.
ಇಲ್ಲಿ ಎಲ್ಲದು ಎಷ್ಟೆಷ್ಟು ಕ್ವಾಂಟಿಟಿ ಅಂತ ತೊಗೊಂಡು ನಾನು ಇಲ್ಲಿ ಡ್ರೈ ರೋಸ್ಟ್ ಮಾಡ್ಕೋತಿದ್ದೀನಿ. ಇದನ್ನು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು, ಇಲ್ಲ ಅಂದರೆ ಒಂದು ಜಾಸ್ತಿ ಫ್ರೈ ಆಗುತ್ತೆ, ಇಲ್ಲ ಅಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ಕಡಿಮೆ ಉರಿ ಇಟ್ಕೊಂಡು ಲೋ ಫ್ಲೇಮಲ್ಲಿ ಹುರಿಬೇಕು. ಇಲ್ಲಿ ನಾನು ಸಬ್ಬಕ್ಕಿ ಮತ್ತು ಬಾರ್ಲಿ ಸೇರಿಸ್ಕೊತಿದ್ದೀನಿ, ಜೊತೆಗೆ ವಾಲ್ನಟ್ಸು ಮತ್ತು ಬಾದಾಮಿನೂ ಸೇರಿಸ್ಕೊತಿದ್ದೀನಿ. ಇದನ್ನು ಯಾಕೆಂದರೆ ಬಾದಾಮಿ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು, ಹಾಗೆಯೇ ವಾಲ್ನಟ್ಟು ರೋಸ್ಟ್ ಆಗಬೇಕು. ಅದಕ್ಕೆ ಇದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊತಿದ್ದೀನಿ. ನೀವು ಯಾವುದನ್ನೇ ಫ್ರೈ ಮಾಡ್ಕೋಬೇಕಂದ್ರೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ಇದಕ್ಕೆ ನಾನು ಸ್ವಲ್ಪ ಮೆಂತ್ಯನ ಸೇ ಮೆಂತ್ಯನ ಸೇರಿಸ್ತೇನೆ, ತುಂಬಾ ಒಳ್ಳೆಯದು. ಸೊ ಅದಕ್ಕಾಗಿ
ನೀವು ನೋಡ್ಬೋದು, ಎಲ್ಲ ಥರದ್ದು ಐಟಮ್ನ ನಾನು ಇವಾಗ ಹುರ್ಕೊಂಡಿದ್ದೀನಿ. ಚಕ್ಕೆ, ಸ್ಮೆಲ್ಲಿಗೆ ಸ್ವಲ್ಪ ಏಲಕ್ಕಿ ಹಾಕಿದ್ದೀನಿ, ಬಾದಾಮಿ, ಗೋಡಂಬಿ, walnut, pumpkin seeds, cucumber seeds ಎಲ್ಲ ಹಾಕಿ ನಾನಿವಾಗ ಫ್ರೈ ಮಾಡ್ಕೊಂಡಿದ್ದೀನಿ. ಚಿಯಾ ಸೀಡ್ಸ್ ಎಲ್ಲದನ್ನು. ಇದು ಸಬ್ಬಕ್ಕಿ ಎಲ್ಲ. ಇದು ಸ್ವಲ್ಪ ತಣ್ಣಗೆ ಆದಮೇಲೆ ಇದ್ರ ಜೊತೆಗೆ ಏನು ತೊಳೆದು ಇಟ್ಕೊಂಡಿರೋ ಅಂಥ ರಾಗಿನ ಮಿಕ್ಸ್ ಮಾಡಬೇಕು. ರಾಗಿನ ನಾನು ಒಣ ಅಂದರೆ ಬಿಸಿಲಲ್ಲಿ ಒಣಗಲಿ ಅಂತ ತೊಳೆದು ಸ್ವಲ್ಪ ಹಾಕಿದ್ದೀನಿ. ಅದು ಬಂದಿದ ತಕ್ಷಣ ಎಲ್ಲದನ್ನು ಮಿಕ್ಸ್ ಮಾಡಿ, ಇದಕ್ಕೆ ಇನ್ನೂ ನಾನು ಅಶ್ವಗಂಧನ ಮಿಕ್ಸ್ ಮಾಡಿಲ್ಲ, ಅಶ್ವಗಂಧ ಪೌಡ್ರನ್ನೇ ಮಿಕ್ಸ್ ಮಾಡಿ ನಾನು ಕೊಡ್ತೀನಿ. ಯಾಕೆಂದರೆ ನನಗೆ ಗೊತ್ತಿರೋರು ಒಬ್ಬರೂ ಅವರು ಪ್ಯೂರಾಗಿ ನ್ಯಾಚುರಲ್ಲಾಗಿ ಮನೇಲೇ ಪೌಡ್ರು ಮಾಡಿ ಕೊಡೋದ್ರಿಂದ ಸೊ ನಾನು ಪೌಡ್ರನ್ನೇ ಮಿಕ್ಸ್ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲ ಹಾಕಿ ಆಗಿದೆ. ಇನ್ನು ಏನಿದ್ರೂ ಇದನ್ನು ಮಿಷನಿಗೆ ಕಳಿಸ್ಬೇಕು. ಇದು ಸ್ವಲ್ಪ ತಣ್ಣಗಾಗಲಿ, ಅಷ್ಟರೊಳಗಡೆ ರಾಗಿನೂ ಡ್ರೈ ಆಗುತ್ತೆ. ಯಾವ ಥರ ಪೌಡ್ರು ಬರುತ್ತೆ, ಯಾವ ಥರ ಪ್ಯಾಕಿಂಗ್ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಆಲ್ರೆಡಿ ಇವಾಗ ಇನ್ನು ಎರಡು ಪ್ಯಾಕೆಟ್ ಇದೆ. ಅದರಲ್ಲಿ ಇವಾಗ ಲಾಸ್ಟ್ ನಾನು ನನಗೂ ಮನೇಲಿ ಖಾಲಿ ಆಗಿತ್ತು. ಸೊ ಹಾಗಾಗಿ ನಾನೊಂದು ಪ್ಯಾಕು ತೊಗೊಂಡು ಬಂದಿದ್ದೆ. ಅಥವಾ ಇಲ್ಲಿ ಯಾರಾದ್ರೂ ಅಕ್ಕಪಕ್ಕ ಕೇಳಿದ್ರೆ ಕೊಟ್ಟರೆ ಆಗತ್ತೆ ಅನ್ನೋದಕ್ಕೋಸ್ಕರ ನಾನು ತೊಗೊಂಡು ಬಂದಿದ್ದೆ. ಸೊ ಇದೆಲ್ಲ ಆಗಿದೆ. ನಾವು ಯಾವ ರೀತಿ ಪ್ಯಾಕ್ ಮಾಡ್ತೀವಿ ಅಂದರೆ ನೋಡ್ಬೋದು, ಈ ರೀತಿ ಪ್ಯಾಕ್ ಮಾಡ್ತೀವಿ. ಇದೇ ಥರ ಇರುತ್ತೆ. ಸೊ ನೀವು ಎರಡು ಸ್ಪೂನಷ್ಟನ್ನು ನೀವು ಇವಾಗ ಮರ್ತಿದ್ದೆ, ಇದು ಗೋಂಡ್ ಕಟೀರ, ಇದನ್ನು ನಾನು ಒಂದು ಹಂಡ್ರೆಡ್ ಗ್ರಾಮ್ಸ್ ಹಾಕ್ತೀನಿ. ತುಂಬ ಒಳ್ಳೆಯದು, ತಂಪು ಕೂಡ ಬಾಡಿಗೆ. ಸೊ ಹಾಗಾಗಿ ಇದನ್ನು ಹಾಕ್ತೀನಿ. ಇನ್ನೂ ನಾನು ಇದಕ್ಕೇನು ಸೇರಿಸಿಲ್ಲ ಅಂದರೆ ಗೋಂಡ್ ಕಟೀರನ ನಾನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಇನ್ನೂ ನಾನು ಏನು ಸೇರಿಸಿಲ್ಲ ಅಂದರೆ ಮಿಲೆಟ್ ಸೇರಿಸಿಲ್ಲ. ಮಿಲೆಟ್ನ ನಾನು ಸೇರಿಸ್ಬೇಕು. ಅದನ್ನು ಎಷ್ಟೆಷ್ಟು ಹಾಕತ್ತೀನಿ, ಯಾವ್ಯಾವ ಪ್ರಮಾಣದಲ್ಲಿ ಹಾಕತ್ತೀನಿ ಅನ್ನೋದನ್ನು ನಾನು ತೋರಿಸ್ತೀನಿ. ಸೊ ಬನ್ನಿ ನೋಡೋಣ. ಸೊ ಇದೆಲ್ಲ ಇದೆಲ್ಲ ನಮಗೆ ನಮ್ಮ ಶಾಪಲ್ಲೇ ಸಿಗೋದ್ರಿಂದ ಅಲ್ಲಿಂದನೇ ನಾನು ತೊಗೊಂಡು ಬರ್ತೀನಿ. ಯಾಕೆಂದರೆ ನನಗೆ ಬೇರೆ ಕಡೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ನಮ್ಮ ಶಾಪಲ್ಲೇ ನಾನು ತೊಗೊಂಡು ಬರ್ತೀನಿ. ಇದು ನವಣೆ, ಇದನ್ನು ನಾನು ಹಂಡ್ರೆಡ್ ಗ್ರಾಮ್ ಸೇರಿಸ್ಕೊತಿದ್ದೀನಿ. ಆರ್ಕ ಇದನ್ನು ಹಂಡ್ರೆಡ್ ಗ್ರಾಮ್ ಸೇರಿಸ್ಕೊತಿದ್ದೀನಿ. ಇದು ಉಡಲು ಅಕ್ಕಿ ಅಂತ ಬರುತ್ತಲ್ಲ ಅದು, ಇದನ್ನು ಹಂಡ್ರೆಡ್ ಗ್ರಾಮ್ ಸೇರಿಸ್ಕೊತೀನಿ. ಕೆಲವರು ಇದಕ್ಕೆ ಬ್ಲ್ಯಾಕ್ ರೈಸ್ನು ಸೇರಿಸ್ಕೊಂಡು ಮಾಡ್ಕೋತೀವಿ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ನಾನು ಯಾವತ್ತೂ ಬ್ಲ್ಯಾಕ್ ರೈಸ್ನ ನಾನು ಇದು ಸಾಮೆ ನಾನು ಯಾವತ್ತೂ ಬ್ಲ್ಯಾಕ್ ರೈಸ್ನ ನಾನು ಸೇರಿಸ್ಕೊಂಡು ಮಾಡಿಕೊಂಡಿಲ್ಲ. ಸೊ ಹಾಗಾಗಿ ನಾನು ಹಾಗಾಗಿ ನಾನು ಸೇರಿಸಲ್ಲ ಇದಕ್ಕೆ. ನಾನು ಇಲ್ಲಿ ವೆಯ್ಟ್ ಚೆಕ್ ಮಾಡಿಕೊಂಡು ಹಾಕೋದ್ರಿಂದ ಆಮೇಲೆ ಗೊತ್ತಾಗಲ್ಲ. ಆಮೇಲೆ ಒಂದು ಸಲ ಟೇಸ್ಟ್ ಹೊರಟೋಯ್ತು ಅಂದರೆ ಟೇಸ್ಟು ಆಮೇಲೆ ಯಾವುದಾದ್ರೂ ಜಾಸ್ತಿ ಆಯಿತು ಅಂದ್ರೂ ಕಷ್ಟ ಆಗುತ್ತೆ. ಇಷ್ಟಕ್ಕೆ ಇಷ್ಟೇ ಅಂತ ಹಾಕಿ ಮಾಡಬೇಕಾಗತ್ತೆ. ಆಮೇಲೆ ಇದಕ್ಕೆ ನಾನು ಇವಾಗ ಡ್ರೈ ಮಾಡಿರೋ ಅಂಥದ್ದು, ಪೌಡ್ರು ಮಾಡ್ಕೊಂಡಿರೋ ಅಂಥದ್ದು ಟಚ್ಮಿನಾಟು ಮುಟ್ಟಿದರೆ ಮುನಿ, ಅದನ್ನು ನಾನು ಒಂದು ಟೂ ಫಿಫ್ಟಿ ಗ್ರಾಮ್ ಸೇರಿಸ್ಕೊತಿದ್ದೀನಿ. ಮತ್ತು ಭೂಮಿ ಆಮ್ಲ ಅದು ಒಂದು ಟೂ ಫಿಫ್ಟಿ ಗ್ರಾಮ್ ಸೇರಿಸ್ಕೊತೀನಿ. ಇದು ಬಂದು ಬರ್ಗು ಅಕ್ಕಿ. ಸೊ ಇಷ್ಟು ನಾನು ಸಿರಿಧಾನ್ಯನ ಸೇರಿಸ್ಕೊತೀನಿ.
ನೋಡ್ತಿರ್ಬೋದು, ಈ ಸಿರಿಧಾನ್ಯನ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಅದಕ್ಕೆ ಸೇರಿಸೋಣ. ನೆಕ್ಸ್ಟು ರಾಗಿ ಎಲ್ಲ ಮಿಕ್ಸ್ ಆದಮೇಲೆ ನಾನು ಮಿಷಿನಿಗೆ ಕೊಟ್ಟು ಕಳಿಸ್ತೀನಿ. ಅದಾದಮೇಲೆ ಅದನ್ನು ಜರಡಿ ಹಿಡಿದು ಯಾವ ರೀತಿ ಪ್ಯಾಕ್ ಮಾಡ್ತೀನಿ, ಈ ಸಲ ಎಷ್ಟಾಗತ್ತೆ ಅಂತ ನೋಡೋಣ. ಯಾಕೆಂದರೆ ತುಂಬ ಕಸ್ಟಮರು ಬೇಕಂತಿದ್ದಾರೆ. ಸೊ ನನಗೂ ಇವಾಗ ಸ್ವಲ್ಪ ಕಾನ್ಫಿಡೆಂಟ್ ಬಂದಿದೆ. ಹಾಗಾಗಿ ನಾನು ಯಾಕೆ ನಾನು ಏನೇನು ಮಾಡ್ತೀನಿ ಅನ್ನೋದನ್ನು ಯೂಟ್ಯೂಬ್ ಚಾನಲಲ್ಲಿ ತೋರಿಸ್ಬಾರ್ದು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದೆ. ನೆಕ್ಸ್ಟು ನಾನು ಇದನ್ನೆಲ್ಲ ಮಿಷಿನಿಗೆ ಕೊಟ್ಟು ಯಾವ ಥರ ಪ್ಯಾಕಿಂಗ್ ಮಾಡ್ತೀನಿ, ಯಾವ ಥರ ಎಲ್ಲದನ್ನು ಮಿಕ್ಸ್ ಮಾಡ್ತೀನಿ ಅನ್ನೋದನ್ನೆಲ್ಲದನ್ನು ನಾನು ನೆಕ್ಸ್ಟು ಪಾರ್ಟ್ ಟೂ ಅಲ್ಲಿ ಹಾಕ್ತೀನಿ. ವೀಡಿಯೋ ಲೆಂತಿ ಆದರೆ ನಿಮಗೂ ನೋಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ವಿಡಿಯೋ ಕಂಟಿನ್ಯೂ ಆಗುತ್ತೆ. Thanks for watching. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ಕೊ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಮತ್ತು ಒಳ್ಳೊಳ್ಳೆ ಉಪಯೋಗ ಆಗೋಂಥದ್ದನ್ನು ನಾನು ವೀಡಿಯೋಸ್ ಮಾಡ್ತೀನಿ. ಸೊ ನಾನು ಈ ಟೈಮಲ್ಲಿ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನನ್ನ ನಾನು ಬ್ಯುಸಿ ಇಟ್ಕೊಂಡ್ರೆ ಅಟ್ಲೀಸ್ಟ್ ನನಗೆ ಚೆನ್ನಾಗಿ ಅನಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಇದು ಒಂದು ಪ್ರಾಡಕ್ಟ್ನ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗು ನಾನು ಮತ್ತು ಅಮ್ಮ ಮಾಡಿದ್ವಿ. ಇವಾಗ ಅಮ್ಮಂಗೆ ಹುಷಾರಿಲ್ಲದೆ ಇರೋ ಕಾರಣ ನಾನೇ ಇಲ್ಲಿ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಅಂತ, ಈ ಸಲ ಕಸ್ಟಮರ್ದು ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅನ್ನೋದನ್ನು ನೋಡೋಣ. ಸೊ ಬನ್ನಿ, ಇದ್ರ ಮಾಲ್ಟದೇನೆ ನಾವು ಸ್ಯಾಟರ್ಡೆ ಸಂಡೇ ನ್ಯೂಟ್ರಿಷನ್ ಥರ ಕಸ್ಟಮರಿಗೆ ಕೊಡೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗೆ ಹೋಗುತ್ತೆ ಅಂತ. Thanks for watching. See you in the next vlog. Next ವೀಡಿಯೋನ ಪಾರ್ಟ್ ಟೂನು ನೋಡಿ ನಿಮಗೆ ಗೊತ್ತಾಗುತ್ತೆ. Thanks thanks for watching. See you in the next vlog.